ಅದೇ ನೀವು ಪಾಳ್ಯಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದರೂ ಮಾಡಬೇಕಾ ತಾವು ಇದು ಆಯ್ತು ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕಾದ ಕೊಡಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ ಎಷ್ಟು ಈ ತರ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದು ಬೋರ್ಡ್ ಏನಾದ್ರು ಹಾಕಿದೀರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನ್ ಆಗಲ್ಲ ಏನ್ ಮಾಡುತ್ತೆ ಅವರು ಬದುಕಬೇಕಲ್ಲ ಓನ್ ಬೋರ್ಡ್ನ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರಿಗೆ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಅವ್ರು ಎಷ್ಟಪ್ಪ ರನ್ನಿಂಗ್ ರೇಟು ಎಷ್ಟಪ್ಪ ಆಯ್ತಮ್ಮ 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 ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ಅದೇ ನೀವು ಕೊಡ್ಬೇಡ ಅಂದ್ರೆ ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ಕಂಬ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ ಹೋಗ್ಲಿ ಅದನ್ನ ಹೇಳ್ಬಿಡಿ ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ ನಾನು ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನಗೆ ಹೇಳ್ತಾರೆ ಮುಂದೆ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ಮ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ಕೇಸ್ ವರ್ಕಲೂ ಇದೆ ರಿಜೆಕ್ಟ್ ಮಾಡಬೇಕಾಗಿತ್ತು ಐ వుಡ್ ಹ್ಯಾವ್ ಬಿನ್ ಹ್ಯಾಪಿ ಇಫ್ ಯು ಹ್ಯಾವ್ ರಿಜೆಕ್ಟೆಡ್ ಇನ್ನು ಹೋಗಯ್ಯ ನೀನು ಅಮ್ಮ ಆಗದೇ ಇರೋದೆಲ್ಲ ಮಡಕ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬಯೋದ್ರಲ್ಲಿ ಏನು ನನಗೇನು ಇರೋದಿದ್ದಂಗೆ ಹೇಳಕ ನನಗೆ ಯಾವ ಮುಚ್ಚುಮರೆ ಇಲ್ಲ ಆಗದೇ ಇರೋದೆಲ್ಲ ಮಡಕ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದಿರಮ್ಮ ಮತ್ತೆ ಸೈನ್ಯ ಮಾಡೋದಿಲ್ಲ ಮಾಡಿದ್ದು ಮಾಡೋದಿಲ್ಲ ಇಲ್ಲ ಅಂತ ಮಾಡಿದ್ವಿ ಯಾಕೆ ಯಾಕೆ ಮಾಡೋದಿಲ್ಲ ಆಯ್ಕೋ ಸರ್ ಇವತ್ತು ಇವರು ಸರ್ ಇವರು ಕಲ್ಲುಬರಲ್ಲಿ ಫೀಲ್ಡ್ ಹೋದ್ರೆ ಹೋಗೋಡಿ ಅಂತ ಬರಲ್ವಾ ಅನ್ ಆಫೀಸ್ ಡ್ಯೂಟಿ ಅಂತ ಹಾಂ ಅನ್ ಆಫೀಸ್ ಅಂತ ಬಂದಿರುತ್ತೆ ಅದು ಓಡಿ ಅಂತ ಆ್ಯಕ್ಚುಲಿ ಫೀಲ್ಡ್ ಹೋದ್ರೆ ಇರಬೇಕು ಹ್ಞೂ ಇವರೆಲ್ಲ ಅಲ್ಲಿ ಕೆಲಸ ಮಾಡ್ತಾರೆ ಇವರ ನಾಡು ಕಚೇರಿ ಹಂಗೆ ಇರ್ತಾರೆ ಆರ್ಡ್ರ್ ಮಾಡಿದ್ದೆ ಯಾರು ಎಷ್ಟು ಜನ ಇದ್ದಾರೆ ವಿವತ್ತು ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು ಇದು ಸೌತೂ ರೆಕಾರ್ಡ್ ರೂಮಾ ಹಾಂ ಸರ್ ಏನು ಹೇಳಬೇಕಲ್ಲ ನೈನಿದ್ದಾರೆ ಇನ್ನೊಬ್ರು ಯಾರು ಇನ್ನೊಬ್ರು ಬಂದಿಲ್ವಾ ಅಲ್ಲಿದ್ದಾನಾ ಇದು ಸೌತಲ್ವಾ ಅದು ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಕವಿತಾನ ಏನ್ರಿ ಯಾಕೆ ಅಪ್ಲೋಡ್ ಅದು ನಿಮ್ಗೆ ಸಂಬಂಧ ಇಲ್ಲ ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದೀನಿ ನಾನು ಅಪ್ಲೋಡ್ ಸಪರೇಟ್ ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ